ನಮಸ್ಕಾರ ಗೆಳೆಯರೇ, ಭಾರತವು ಅಮೆರಿಕಾದೊಂದಿಗೆ ಎಂತಹದೊಂದು ರಕ್ಷಣಾ ಒಪ್ಪಂದಕ್ಕೆ ಸಹಿ ಹಾಕಲು ಹೊರಟಿದೆ ಅಂದ್ರೆ ಇದರ ಬಗ್ಗೆ ಪ್ರಪಂಚದ ಯಾವ ದೇಶವೂ ಕೂಡ ಈ ರೀತಿ ಯೋಚಿಸಿರ್ಲಿಕ್ಕಿಲ್ಲ. ಹೌದು, ವಿಷಯ ಏನಪ್ಪಾ ಅಂತಂದ್ರೆ ಭಾರತವು ಅಮೆರಿಕಾದಿಂದ 6 ಬೋಯಿಂಗ್ 76 ವಿಮಾನಗಳನ್ನ ಖರೀದಿಸುವುದಕ್ಕಾಗಿ ಮುಂದಾಗಿದೆ. ಹಾಗೂ ಇಲ್ಲಿ ಗಮನಿಸಬೇಕಾದ ವಿಷಯವಂದ್ರೆ ಇವು ಸದ್ಯಕ್ಕೆ ಪ್ರಯಾಣಿಕ ವಿಮಾನಗಳು, ಅಂದ್ರೆ ಪ್ಯಾಸೆಂಜರ್ ಏರ್ಕ್ರಾಫ್ಟ್. ಆದ್ರೆ ಭಾರತ ಇವುಗಳನ್ನು ಪ್ರಯಾಣಿಕರಿಗಾಗಿ ಅಲ್ಲ, ಬದಲಾಗಿ ಮಿಡ್ ಏರ್ ರಿಫ್ಯೂಲರ್ ಅಂದ್ರೆ ಗಾಳಿಯಲ್ಲಿ ಹಾರಾಡ್ತಾ ಇರುವ ಫೈಟರ್ ಜೆಟ್ಗಳಿಗೆ ಇಂಧನ ತುಂಬುವ ಟ್ಯಾಂಕರ್ಗಳಾಗಿ ಬಳಸಲಿದೆ. ಅಮೆರಿಕದ ಆಸೆ ಏನಿತ್ತು ಅಂತಂದ್ರೆ ಈ ಪೂರ್ತಿ ಕಾಂಟ್ರಾಕ್ಟ್ ಅನ್ನ ತಾನೇ ಪಡೆದುಕೊಂಡು ಅಮೆರಿಕದಲ್ಲಿಯೇ ಈ ವಿಮಾನಗಳನ್ನ ಟ್ಯಾಂಕರ್ಗಳಾಗಿ ಬದಲಾಯಿಸಿ ಭಾರತಕ್ಕೆ ಕೊಡಬೇಕು ಅಂತ. ಆದ್ರೆ ಭಾರತ ಇದಕ್ಕೆ ಒಪ್ಪಲಿಲ್ಲ. ನಮ್ಮ ದೇಶ ಹೇಳಿದಿಷ್ಟೇ, ಸಾಧ್ಯವಾದಷ್ಟು ಕೆಲಸಗಳು ಭಾರತದಲ್ಲೇ ಆಗ್ಬೇಕು ಹಾಗೂ ಈ ವಿಮಾನಗಳ ಬದಲಾವಣೆ ಅಂದ್ರೆ ಕನ್ವರ್ಜನ್ ಅನ್ನ ನಮ್ಮ ದೇಶದ ಒಳಗೆ ನಡೆಯಬೇಕು ಅಂತ. ಹಾಗೂ ರಕ್ಷಣಾ ಇಲಾಖೆಯಿಂದಲೇ ಬಂದಿರುವ ಮತ್ತೊಂದು ಪ್ರಮುಖ ಸುದ್ದಿ ಏನಂದ್ರೆ ರಕ್ಷಣಾ ಸ್ವಾಧೀನ ಮಂಡಳಿ ಅಂದ್ರೆ DAC ಕಡೆಯಿಂದ ಒಂದು ದೊಡ್ಡ ಅಪ್ಡೇಟ್ ಬಂದಿದೆ. ದೇಶದ ಏರ್ ಡಿಫೆನ್ಸ್ ಸಿಸ್ಟಮ್ ಅನ್ನ ಬಲಪಡಿಸಲು ಈಗ 36 ಮೀಟಿಯೋರ್ ಕ್ಷಿಪಣಿಗಳ ಖರೀದಿಗೆ ಅನುಮೋದನೆ ನೀಡಲಾಗಿದೆ. ಸೊ ಬನ್ನಿ ಗೆಳೆಯರೆ, ಇವತ್ತಿನ ಈ ವಿಡಿಯೋದಲ್ಲಿ ಎರಡು ಪ್ರಮುಖ ಅಪ್ಡೇಟ್ಗಳ ಬಗ್ಗೆ ಡೀಟೇಲ್ ಆಗಿ ತಿಳಿದುಕೊಳ್ಳೋಣ. ಗೆಳೆಯರೆ, ನಮ್ಮ ಈ ಕೆಲಸ ನಿಮಗೆ ಇಷ್ಟವಾದರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಯಾಕಂದ್ರೆ ನಿಮ್ಮ ಈ ಚಿಕ್ಕ ಕೆಲಸ ಇಂತಹ ಉಪಯುಕ್ತ ಮತ್ತು ನಿಖರವಾದ ಸುದ್ದಿಗಳನ್ನ ನಿಮ್ಮವರೆಗೂ ತಲುಪಿಸುವುದಕ್ಕೆ ನಮಗೆ ದೊಡ್ಡ ಸಹಾಯ ಮಾಡ್ತದೆ. ಸೊ ಗೆಳೆಯರೆ, ಮೊದಲಿಗೆ ಭಾರತ ಮತ್ತು ಅಮೆರಿಕದ ನಡುವೆ ನಡೆಯಲಿರುವ ಆ ದೊಡ್ಡ ರಕ್ಷಣಾ ಡೀಲ್ ಯಾವುದು ಮತ್ತು ಪ್ರಪಂಚಕ್ಕೆ ಇದರ ಬಗ್ಗೆ ನಿರೀಕ್ಷೆ ಇರ್ಲಿಲ್ಬೇಕೆ ಅನ್ನೋದರ ಬಗ್ಗೆ ತಿಳಿದುಕೊಳ್ಳೋಣ. ಸುದ್ದಿ ಏನಂದ್ರೆ, ಭಾರತೀಯ ವಾಯುಪಡೆಯು ಈಗ ತನ್ನ ಸ್ಟ್ರಾಟಜಿಕ್ ರೀಚ್ ಅಥವಾ ಯುದ್ಧ ತಂತ್ರದ ವ್ಯಾಪ್ತಿ ಮತ್ತು ಸಾಮರ್ಥ್ಯವನ್ನು ದುಪ್ಪಟ್ಟು ಮಾಡುವುದಕ್ಕಾಗಿ ಒಂದು ಕ್ರಾಂತಿಕಾರಿ ಹೆಜ್ಜೆ ಇಡ್ತಾ ಇದೆ. ಹಾಗೂ ಇದೇ ಜನವರಿ 2026ರಲ್ಲಿ ರಕ್ಷಣಾ ಸ್ವಾಧೀನ ಮಂಡಳಿಯು ಅಂದರೆ ಡಿಫೆನ್ಸ್ ಅಕ್ವೈಸೇಷನ್ ಕೌನ್ಸಿಲ್ DACಯು ಸುಮಾರು 9,000 ಕೋಟಿ ರೂಪಾಯಿಗಳ ಒಂದು ದೊಡ್ಡ ಪ್ರಾಜೆಕ್ಟ್ಗೆ ಅನುಮೋದನೆ ನೀಡಿದೆ. ಹಾಗೂ ಇದರ ಅಡಿಯಲ್ಲಿ 6 ಬೋಯಿಂಗ್ 767 ಪ್ಯಾಸೆಂಜರ್ ವಿಮಾನಗಳನ್ನು ಖರೀದಿಸಲಾಗ್ತದೆ ಮತ್ತು ಇವುಗಳನ್ನು ಗಾಳಿಯಲ್ಲೇ ಇಂಧನ ತುಂಬುವ ಟ್ಯಾಂಕರ್ಗಳಾಗಿ ಪರಿವರ್ತಿಸಲಾಗ್ತದೆ. ಹಾಗೆ ನೀವು ಹೇಳಬಹುದು, ಭಾರತಕ್ಕೆ ಇದರ ಅವಶ್ಯಕತೆ ಯಾಕಿದೆ ಅಂತ. ಸೊ ನೋಡಿ ಗೆಳೆಯರೆ, ಭಾರತೀಯ ವಾಯುಪಡೆಯು ಪ್ರಸ್ತುತ ಹಳೆಯದಾಗ್ತಾ ಇರುವ ರಷ್ಯಾದ IL-78 ಟ್ಯಾಂಕರ್ಗಳನ್ನ ಬಳಸ್ತಾ ಇದೆ. ಭಾರತದ ಹತ್ತಿರ ಈಗಾಗಲೇ ಇವುಗಳ ಸಂಖ್ಯೆ ಕಡಿಮೆ ಇದ್ದು, ವಿಮಾನಗಳು ಹಳೆಯದಾಗಿರುವುದರಿಂದ ಅವುಗಳ ಮೇಂಟೆನೆನ್ಸ್ ಮತ್ತು ಇತರೆ ವಿಷಯಗಳಲ್ಲಿ ಸಾಕಷ್ಟು ಸಮಸ್ಯೆಗಳು ಎದುರಾಗ್ತಾ ಇವೆ. ಹಾಗೂ ಈ ಸಮಸ್ಯೆಯನ್ನ ಬಗೆಹರಿಸಲು ಈ ಹೊಸ ವಿಮಾನಗಳ ಖರೀದಿ ಭಾರತಕ್ಕೆ ಅತ್ಯಂತ ಆಸಕ್ತಿದಾಯಕ ಡೀಲ್ ಆಗಿದೆ. ಗೆಳೆಯರೆ, ಭಾರತ ಬೇಕಿದ್ರೆ ನೇರವಾಗಿ ತಯಾರಾಗಿರುವ ಆಯಿಲ್ ಟ್ಯಾಂಕರ್ ವಿಮಾನಗಳನ್ನೇ ಖರೀದಿಸಬಹುದಿತ್ತು. ಆದರೆ ಭಾರತವು ಕನ್ವರ್ಜನ್ ಮಾಡೆಲ್ನ ಮೇಲೆ ಗಮನಹರಿಸಿದೆ. ಹಾಗೂ ಇದು ಭಾರತಕ್ಕೆ ಕೇವಲ ಅಗ್ಗದ ದಾರಿ ಅಷ್ಟೇ ಅಲ್ಲ, ಬಹಳ ಸುಲಭದ ದಾರಿಯೂ ಕೂಡ ಹೌದು. ಹಾಗೂ ಈ ಪ್ರಾಜೆಕ್ಟ್ ಅನ್ನು ನಮ್ಮ ದೇಶದ ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ HAL ಮತ್ತು ಇಸ್ರೇಲ್ನ ಏರೋಸ್ಪೇಸ್ ಇಂಡಸ್ಟ್ರಿ IAI ಸೇರಿಕೊಂಡು ಪೂರ್ಣಗೊಳಿಸಲಿವೆ. ಹೌದು, ಇಲ್ಲಿ ನಾವು ಇಸ್ರೇಲ್ನ ಸಹಾಯವನ್ನ ಪಡಿತಾ ಇದ್ದೇವೆ. ವಿದೇಶಿ ಪಾಲುದಾರಿಕೆಯೊಂದಿಗೆ ಡೀಲ್ ಅನ್ನ ನಿಖರವಾಗಿ ಮತ್ತು ಸಮಯಕ್ಕೆ ಸರಿಯಾಗಿ ಮುಗಿಸುವುದು ಇದರ ಮುಖ್ಯ ಉದ್ದೇಶ. ಹಾಗೆಯೇ ಈ ವರದಿಯ ಸಂಪೂರ್ಣ ಡೀಟೇಲ್ ಬಗ್ಗೆ ಮಾತಾಡುವುದಾದ್ರೆ, ಸೊ ನೋಡಿ ಗೆಳೆಯರೆ, DAC ಪೂರ್ತಿ ಪ್ರಾಜೆಕ್ಟ್ಗಾಗಿ ಸುಮಾರು 9,000 ಕೋಟಿ ರೂಪಾಯಿಗಳನ್ನ ಮೀಸಲಿಟ್ಟಿದೆ. ಹಾಗೂ ಇಲ್ಲಿ ಭಾರತೀಯ ವಾಯುಪಡೆ ಒಂದು ಷರತ್ತನ್ನ ಹಾಕಿದೆ. ಅದೇನೆಂದ್ರೆ, ಆಯ್ಕೆ ಮಾಡಲಾಗುವ ಬೋಯಿಂಗ್ 767 ವಿಮಾನಗಳು 10 ವರ್ಷಕ್ಕಿಂತ ಕಡಿಮೆ ಹಳೆಯದಾಗಿರಬೇಕು. ಯಾಕಂದ್ರೆ ಅವು ಮುಂದಿನ 30 ವರ್ಷಗಳವರೆಗೆ ಸೇವೆ ನೀಡಬಲ್ಲವು. ಸೊ ಈ ಒಪ್ಪಂದದಲ್ಲಿ 30% ರಷ್ಟು ಇಂಡಿಜಿನಿಯಸ್ ಕಂಟೆಂಟ್ ಬಳಸುವ ಪ್ರಸ್ತಾಪವಿದೆ. ಇದಷ್ಟೇ ಅಲ್ಲ, ಈ ವಿಮಾನಗಳ ಮೇಂಟೆನೆನ್ಸ್ ಮತ್ತು ಅದಕ್ಕೆ ಬೇಕಾದ ಘಟಕಗಳನ್ನ ಭಾರತದಲ್ಲಿ ಸ್ಥಾಪಿಸುವ ಜವಾಬ್ದಾರಿಯನ್ನ HAL ತೆಗೆದುಕೊಂಡಿದೆ. ಅಂದ್ರೆ ಈ ಕೆಲಸವು ಭಾರತದ ಒಳಗೆ ನಡೆಯಲಿದೆ ಮತ್ತು ನಾವು 30% ರಷ್ಟು ಮೇಡ್ ಇನ್ ಇಂಡಿಯಾ ಬಿಡಿ ಭಾಗಗಳನ್ನ ಬಳಸಲಿದ್ದೇವೆ. ಹಾಗೂ ಇಲ್ಲಿ ವಿಶೇಷವೆಂದ್ರೆ, ಈ ವಿಮಾನಗಳು ಕೇವಲ ಟ್ಯಾಂಕರ್ಗಳಾಗಿ ಮಾತ್ರ ಇರುವುದಿಲ್ಲ. ಅವಶ್ಯಕತೆ ಬಿದ್ದರೆ ಇವುಗಳನ್ನ ಸರಕು ಸಾಗಿಸಲು, ಅಂದ್ರೆ ಕಾರ್ಗೋ ಪ್ಲೇನ್ಗಳಾಗಿ, ಸೈನಿಕರನ್ನ ಕರೆದೊಯ್ಯುವುದಕ್ಕಾಗಿ ಮತ್ತು ತುರ್ತು ಸಂದರ್ಭದಲ್ಲಿ ಮೆಡಿಕಲ್ ಇವ್ಯಾಕ್ಯುಯೇಷನ್, ಅಂದ್ರೆ ಗಾಯಾಳುಗಳನ್ನ ಸ್ಥಳಾಂತರಿಸುವುದಕ್ಕಾಗಿಯೂ ಕೂಡ ಬಳಸಬಹುದು. ಗೆಳೆಯರೆ, ಇದರಿಂದ ಒಮ್ಮೆ ಯೋಚನೆ ಮಾಡಿ ನೋಡಿ, ಒಂದೇ ವಿಮಾನವನ್ನು ನಾವು ಮೂರು ರೀತಿಯಲ್ಲಿ ಬಳಸಲಿದ್ದೇವೆ. ನಾವು ನೇರವಾಗಿ ಟ್ಯಾಂಕರ್ ವಿಮಾನವನ್ನೇ ತರಿಸಿದ್ರೆ ಅದನ್ನು ಕೇವಲ ಇಂಧನ ತುಂಬುವುದಕ್ಕಾಗಿ ಮಾತ್ರ ಬಳಸಬೇಕಿತ್ತು. ಆಗ ಭಾರತದ ಬಜೆಟ್ ಕೂಡ ಹಲವಾರು ಪಟ್ಟು ಹೆಚ್ಚಾಗ್ತಾ ಇತ್ತು. ಬಹುಶಃ 20,000 ಕೋಟಿ ರೂಪಾಯಿಗಳ ಹತ್ತಿರ ತಲುಪ್ತಾ ಇತ್ತು. ಆದರೆ ಭಾರತ ಕೇವಲ 9,000 ಕೋಟಿ ರೂಪಾಯಿಗಳಲ್ಲಿ ಟ್ಯಾಂಕರ್ ಜೊತೆಗೆ ಬಹುಪಯೋಗಿ ವಿಮಾನಗಳನ್ನ ಪಡಿತಾ ಇದೆ. ಸೊ ಈಗ ಭಾರತೀಯ ವಾಯುಪಡೆ ಪ್ರಸ್ತುತ ಬಳಸ್ತಾ ಇರುವ ರಷ್ಯನ್ ವಿಮಾನಗಳಿಗೂ ಮತ್ತು ನಾವು ಪರಿವರ್ತಿಸಲಿರುವ ಬೋಯಿಂಗ್ ವಿಮಾನಗಳಿಗೂ ಇರುವ ವ್ಯತ್ಯಾಸದ ಬಗ್ಗೆ ನೋಡೋಣ. ಸೊ ನೋಡಿ ಗೆಳೆಯರೆ, ಮೊದಲನೇದಾಗಿ ಇದರ ಇಂಧನ ಸಾಮರ್ಥ್ಯ. ರಷ್ಯನ್ ವಿಮಾನಗಳು ಸುಮಾರು 2,000 ಲೀಟರ್ ಇಂಧನವನ್ನ ವರ್ಗಾಯಿಸಬಲ್ಲವು. ಅದೇ ಬೋಯಿಂಗ್ ವಿಮಾನಗಳು ಸುಮಾರು 4,000 ಲೀಟರ್, ಅಂದ್ರೆ ರಷ್ಯಾ ವಿಮಾನಗಳಿಗಿಂತ ದುಪ್ಪಟ್ಟು ಇಂಧನ ನೀಡಬಲ್ಲವು. ಎರಡನೆಯದಾಗಿ, ರಷ್ಯಾ ವಿಮಾನದೊಳಗೆ 6 ಜನ ಕ್ರೂ ಮೆಂಬರ್ಸ್ ಬೇಕಾಗ್ತಾರೆ. ಆದ್ರೆ ಬೋಯಿಂಗ್ನಲ್ಲಿ ಕೇವಲ ಮೂವರೇ ಸಾಕು. ಮೂರನೆಯದಾಗಿ ಇದರ ರೇಂಜ್. ಗೆಳೆಯರೆ, ರಷ್ಯನ್ ವಿಮಾನಗಳ ಹಾರಾಟದ ವ್ಯಾಪ್ತಿ 7,200 ಕಿಲೋಮೀಟರ್ ಆದ್ರೆ ಅಮೆರಿಕದ ಈ ವಿಮಾನಗಳ ರೇಂಜ್ ಬರೋಬ್ಬರಿ 12,200 ಕಿಲೋಮೀಟರ್. ನಾಲ್ಕನೆಯದಾಗಿ ಮೇಂಟೆನೆನ್ಸ್. ಗೆಳೆಯರೆ, ರಷ್ಯನ್ ವಿಮಾನಗಳ ಮೇಂಟೆನೆನ್ಸ್ ಈಗ ತುಂಬಾ ಕಷ್ಟವಾಗಿದೆ. ಯಾಕಂದ್ರೆ ಇದರ ಪಾರ್ಟ್ಸ್ಗಳನ್ನು ತಯಾರಿಸುವ ಕಂಪನಿಗಳು ಮುಚ್ಚಲ್ಪಟ್ಟಿವೆ ಅಥವಾ ರಷ್ಯಾದಲ್ಲಿಯೇ ಸರಿಯಾಗಿ ಕಾರ್ಯನಿರ್ವಹಿಸುತ್ತಿಲ್ಲ. ಆದರೆ ಬೋಯಿಂಗ್ 76 ವಿಮಾನಗಳು ಪ್ರಪಂಚದಾದ್ಯಂತ ನಾಗರಿಕ ವಿಮಾನಯಾನದಲ್ಲಿ ಬಳಕೆ ಆಗ್ತಾ ಇರುವುದರಿಂದ ಇವುಗಳ ಮೇಂಟೆನೆನ್ಸ್ ಸುಲಭ ಮತ್ತು ಕಡಿಮೆ ವೆಚ್ಚದಾಗಿದೆ. ಹಾಗೂ ಈ ಡೀಲ್ನಿಂದ ಭಾರತಕ್ಕೆ ಆಗುವ ಇನ್ನೊಂದು ಲಾಭವೆಂದರೆ ಯುದ್ಧದ ಸಂದರ್ಭದಲ್ಲಿ ನಮ್ಮ ಫೈಟರ್ ಜೆಟ್ಗಳ ಸಾಮರ್ಥ್ಯ 2ರಿಂದ 3 ಪಟ್ಟು ಹೆಚ್ಚಾಗ್ತದೆ. ಫಾರ್ ಎಕ್ಸಾಂಪಲ್, ಒಂದು ಯುದ್ಧ ವಿಮಾನ 2000 ಕಿಲೋಮೀಟರ್ ದೂರ ಹೋಗಬಲ್ಲದು ಎಂದಾದರೆ ಈ ಟ್ಯಾಂಕರ್ಗಳ ಮೂಲಕ ಗಾಳಿಯಲ್ಲಿ ಇಂಧನ ತುಂಬಿಸಿಕೊಂಡು ಅದು ಇನ್ನೂ ಸಾವಿರಾರು ಕಿಲೋಮೀಟರ್ ದೂರ ಕ್ರಮಿಸಬಲ್ಲದು. ಹಾಗೂ ನಾವು ಏರ್ ಬಸ್ನ A330 MRTT ವಿಮಾನಗಳನ್ನು ಖರೀದಿಸಿದರೆ ಅದಕ್ಕಿಂತ 20% ಕಡಿಮೆ ಬೆಲೆಗೆ ಈ ಬೋಯಿಂಗ್ ಡೀಲ್ ನಮಗೆ ಸಿಗ್ತಾ ಇದೆ. ಜೊತೆಗೆ HALಗೆ ಪ್ರಯಾಣಿಕ ವಿಮಾನಗಳನ್ನು ಟ್ಯಾಂಕರ್ಗಳಾಗಿ ಬದಲಾಯಿಸುವ ಅನುಭವ ಕೂಡ ಸಿಗ್ತದೆ. ಮುಂದೆ ದೇಶದಲ್ಲಿರುವ ಬೇರೆ ನಾಗರಿಕ ವಿಮಾನಗಳನ್ನು ಕೂಡ ನಾವು ಇದೇ ರೀತಿ ಸುಲಭವಾಗಿ ಕನ್ವರ್ಟ್ ಮಾಡಿಕೊಳ್ಳಬಹುದು. ಹಾಗೂ ಈ ವಿಮಾನಗಳು 2030-31ರ ವೇಳೆಗೆ ಭಾರತೀಯ ವಾಯುಪಡೆಗೆ ಸೇರ್ಪಡೆಯಾಗುವ ನಿರೀಕ್ಷೆ ಇದೆ. ಗೆಳೆಯರೆ, ಈ ಡೀಲ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಅಲ್ಲಿ ತಪ್ಪದೆ ನಮಗೆ ತಿಳಿಸಿ. ಹಾಗೇನೆ ಇನ್ನೊಂದು ಪ್ರಮುಖ ಸುದ್ದಿಯ ಬಗ್ಗೆ ಮಾತಾಡುವುದಾದ್ರೆ ಗೆಳೆಯರೆ, ರಕ್ಷಣಾ ಸಚಿವಾಲಯವು ಸೇನಾಪಡೆಗಳನ್ನು ಮತ್ತಷ್ಟು ಆಧುನೀಕರಣಗೊಳಿಸಲು ಪ್ರಸ್ತುತ ಆರ್ಥಿಕ ವರ್ಷದ ಅಂದರೆ 2025-26 ಡಿಸೆಂಬರ್ ಅಂತ್ಯದೊಳಗೆ 1.82 ಲಕ್ಷ ಕೋಟಿ ರೂಪಾಯಿಗಳ ಒಪ್ಪಂದಗಳಿಗೆ ಮಂಜೂರಾತಿ ನೀಡಿದೆ. ಹಾಗೂ ಇದರ ಅಡಿಯಲ್ಲಿ ರಕ್ಷಣಾ ಸ್ವಾಧೀನ ಮಂಡಳಿ DAC ಭಾರತೀಯ ವಾಯುಪಡೆಗಾಗಿ 36ಕ್ಕೂ ಹೆಚ್ಚು ಮೀಟಿಯರ್ ಬಿಯಾಂಡ್ ವಿಜುವಲ್ ರೇಂಜ್ ಕ್ಷಿಪಣಿಗಳ ಖರೀದಿಗೆ ಅಧಿಕೃತವಾಗಿ ಒಪ್ಪಿಗೆ ಸೂಚಿಸಿದೆ. ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವರ ನೇತೃತ್ವದಲ್ಲಿ ನಡೆದ ಸಭೆಯಲ್ಲಿ ಫ್ರಾನ್ಸ್ನಿಂದ ತಂದಿರುವ ಅತ್ಯಾಧುನಿಕ ರಾಫೆಲ್ ಯುದ್ಧ ವಿಮಾನಕ್ಕಾಗಿ ಈ 36 ಮೀಟಿಯೋರ್ ಕ್ಷಿಪಣಿಗಳನ್ನು ಖರೀದಿಸಲು ನಿರ್ಧರಿಸಲಾಗಿದೆ. ಹಾಗೂ ಈ ಕ್ಷಿಪಣಿಗಳ ಸೇರ್ಪಡೆಯಿಂದ ಭಾರತೀಯ ವಾಯುಪಡೆಯ ಏರ್ ಡಿಫೆನ್ಸ್ ಕೆಪಾಬಿಲಿಟಿ ಹಲವಾರು ಪಟ್ಟು ಹೆಚ್ಚಾಗಲಿದೆ. ಹಾಗೂ ಈ ಕ್ಷಿಪಣಿಗಳ ವಿಶೇಷತೆ ಅಂದ್ರೆ ಇದು ಮ್ಯಾಕ್ 4 ವೇಗದಲ್ಲಿ, ಅಂದ್ರೆ ಇವು ಶಬ್ದಕ್ಕಿಂತ 4 ಪಟ್ಟು ವೇಗವಾಗಿ ಚಲಿಸಬಲ್ಲವು ಮತ್ತು 200 ಕಿಲೋಮೀಟರ್ ದೂರದಲ್ಲಿರುವ ಶತ್ರು ವಿಮಾನವನ್ನು ಕಣ್ಣಿಗೆ ಕಾಣದಿದ್ರೂ ಹೊಡೆದುರುಳಿಸಬಲ್ಲವು. ಗೆಳೆಯರೆ, ಸದ್ಯಕ್ಕೆ ಇದು ಯುರೋಪಿಯನ್ ಕಂಪನಿಗಳಿಂದ ಅಂತಿಮಗೊಳ್ಳುತ್ತದೆ ಅಥವಾ ಇಸ್ರೇಲ್ ಅಮೆರಿಕದ ಕಂಪನಿಗಳು ಇದರಲ್ಲಿ ಭಾಗಿಯಾಗುತ್ತವೆ ಅನ್ನೋದನ್ನ ಕಾದು ನೋಡಬೇಕಿದೆ. ಒಟ್ಟಿನಲ್ಲಿ ರಾಫೆಲ್ ಜೆಟ್ಗಳ ಬಲವಂತೂ ಇದರಿಂದ ಹೆಚ್ಚಾಗಲಿದೆ. ಸೊ ಗೆಳೆಯರೆ, ಈ ಎರಡು ಮಹತ್ವದ ವರದಿಗಳ ಬಗ್ಗೆ ನಿಮ್ಮ ಅನಿಸಿಕೆ ಏನು? ಕಮೆಂಟ್ಸ್ ಅಲ್ಲಿ ಖಂಡಿತ ನಿಮ್ಮ ಅಭಿಪ್ರಾಯವನ್ನು ಬರೆದು ತಿಳಿಸಿ ಮತ್ತು ಭಾರತದ ಇಂತಹ ಮತ್ತಷ್ಟು ರಕ್ಷಣಾ ಸುದ್ದಿಗಳಿಗಾಗಿ ವಿಡಿಯೋನ ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ಮತ್ತೊಂದು ಇಂಟ್ರೆಸ್ಟಿಂಗ್ ಮಾಹಿತಿಯೊಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.